Audio Jungle. Audio Jungle.
Sharanappa ಮಾಸ್ತಮ್ಮನವರಿಗೆ ಒಲಿದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಭಾರತ ಸೇವಾ ರತ್ನ ಪ್ರಶಸ್ತಿ. ಗ್ರಾಮೀಣ ಪ್ರದೇಶದ ಬಡ ಕುಟುಂಬದಲ್ಲಿ ಜನಿಸಿದ ಶರಣಪ್ಪ ಮಾಸ್ತಮ್ಮನವರು ನಿರಂತರವಾಗಿ ಹತ್ತು ವರ್ಷಗಳಿಂದ ಶ್ರೀ ಬಿ ಡಿ ತಟ್ಟಿ ಸಂಸ್ಥೆಯ ಆಶ್ರಯದಲ್ಲಿ ಗದಗ ಜಿಲ್ಲೆಯ ರೋಣ, ಲಕ್ಷ್ಮೇಶ್ವರ, ಶಿರಹಟ್ಟಿ ತಾಲೂಕುಗಳಲ್ಲಿ ವಿಶೇಷ ಚೇತನ ಮಕ್ಕಳ ಆರೈಕೆ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಅವರು ಸಲ್ಲಿಸಿರುವ ಅಪಾರ ಸೇವೆಯನ್ನು ಪರಿಗಣಿಸಿ ಅಕ್ಷಯ ಪ್ರಾರ್ಥನಾ ಫೌಂಡೇಶನ್ ಹೈದರಾಬಾದ್ ಇವರು ನೀಡುವ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಭಾರತ ಸೇವಾ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇದು ಬಿಡಿ ತಟ್ಟಿ ಸಂಸ್ಥೆಯ ಹೆಮ್ಮೆಯ ಸಂಗತಿಯಾಗಿದೆ. ಬೆಂಗಳೂರಿನ ಗಾಂಧಿ ಭವನದ ಸಭಾಂಗಣದಲ್ಲಿ ಈ ಪ್ರಶಸ್ತಿಯನ್ನ ಶರಣಪ್ಪನವರಿಗೆ ಪ್ರದಾನ ಮಾಡಲಾಯಿತು. ಈ ಪ್ರಶಸ್ತಿಯು ಶರಣಪ್ಪ ಮಾಸ್ತಮ್ಮನವರ ಬದುಕಿನ ಸಂತೋಷ ಸಂತೋಷದ ಕ್ಷಣಗಳು ಅಂತ ಅಕ್ಷಯ ಪ್ರಾರ್ಥನಾ ಫೌಂಡೇಶನ್ ಹೈದರಾಬಾದ್ ಇವರು ಭಾವಿಸಿದ್ದಾರೆ. ಈ ಸಮಾಜಕ್ಕೆ ಅವರ ಸೇವೆ ಇದೇ ಥರ ನಿರಂತರವಾಗಿ ಸಾಗಲಿ ಅಂತ ಆಶಿಸಿದ್ದಾರೆ. ಹಾಗೂ ಪ್ರಶಸ್ತಿ ಪಡೆಯಲು ಸಾಲುಗಟ್ಟಿ ನಿಲ್ತಾ ಇರುವ ಈ ಸಮಾಜದಲ್ಲಿ ಪ್ರಶಸ್ತಿ ಅವರನ್ನ ಗುರುತಿಸಿಕೊಂಡು ಬಂದಿರುವುದು ಸಾರ್ಥಕ. ಭಾರತ ಸೇವಾರತ್ನ ಪ್ರಶಸ್ತಿ ಸ್ವೀಕರಿಸಿದವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಂದರ್ಭದಲ್ಲಿ ಯುವ ಮುಖಂಡರಾದ ಅಂದಪ್ಪ ಮಾದರ್, Rashtra Kranti News ಹಾಗೂ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರ್ ಹಾಗೂ ವಿದ್ಯಾರ್ಥಿ ಪರಿಷತ್ ರೋಣ ಇವರು ತಾಲೂಕು ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳಾದ ರಮೇಶ್ ನಂದಿ ಹಾಗೂ ಅಭಿಷೇಕ್ ಕೊಪ್ಪದವರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರ್.
ಶ್ರೀ ಶರಣಪ್ಪ ಸಮಾಜ.